ಈ ಸಂದೇಶ ಕೇಳುವಂತ ನಿಮ್ಮೆಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಪೂರ್ವಕಂಗನೆ ಈ ಪ್ರಾರ್ಥನಾ ಪೂರ್ವಕವಾಗಿ ಈ ಸಂದೇಶವನ್ನು ನಿಮಗೆ ಒದಗಿಸುತ್ತೇವೆ ಸಂದೇಶಬಲ ಈ ಸಂದೇಶಗಳಿಂದ ಆಧ್ಯಾತ್ಮಿಕವಾಗಿ ನೀವು ಬಲ ಹೊಂದಬೇಕೆಂಬುದಾಗಿ ದೇವನತೋ ತುಂಬ ಸಹವಾಸ ಸಂಬಂಧ ಪಟಿಷ್ಠಾಲಿ ದೇವರೊಂದಿಗೆ ಬಲವಾದ ಸಂಬಂಧ ಸಹವಾಸವನ್ನು ಬೆಳೆಸಿಕೊಳ್ಳಬೇಕೆಂದು ಸಾಗಾಲನಿ ಪ್ರತಿಷ್ಠಿಸಲ್ಪಟ್ಟವರಾಗಿ ಮುಂದೆ ಸಾಗಬೇಕೆಂದು ಕೋರು ಈ ಸಂದೇಶವನ್ನು ನಿಮಗೆ ನಾವು ಒದಗಿಸುತ್ತಾ ಇದ್ದೇವೆ ನೀರು ವಿಂಟು ಅನೇಕ ಆಸಿಸ್ತು ನೀವು ಕೇಳುತ್ತಾ ಅನೇಕರಿಗೆ ಕಳಿಸಬೇಕೆಂಬುದಾಗಿ ಆಸಿಸ್ತಾ ಇದ್ದೇನೆ ಮೀದೇನು ಶೈಲಿಲೋ ಸಹಕರಿಸ್ತಾರನ್ನು ಕೂಡ ಕೋರು ನಿಮಗಾಗುವಂತ ರೀತಿಯಲ್ಲಿ ಸಹಕಾರ ಕೋರುತ್ತಾ ಇದ್ದೇನೆ పరిశుద్ధ గ్రంథంలో నుంచి ఆమోసు గ్రంథం ఐదవ అధ్యాయం ఆరవ వాక్యాన్ని నేను చదువుతున్నాను పరిశుద్ధ గ్రంథ దింద ఆమోసన గ్రంథ ఐదని అధ్యాయ ఆరుని వచన నాను ఒత్తా ఇద్దేనే యహోవాను ఆశ్రయించుడి అప్పుడు మీరు బ్రతుకుదురు నీవు యహోవనను హుడికిరి బతుకువిరి వాక్యంలో ప్రియరి ఈ వాక్యదల్లి ఆయనను ఆశ్రయిస్తే మీరు బ్రతుకుతారు అనే మాట ಆಶ್ಚರ್ಯ ಆತನನ್ನು ಆಶ್ರಯಿಸಿದರೆ ನೀವು ಬದುಕುತ್ತೀರಿ ಎಂಬ ಮಾತು ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ ಯಾಕೆಂದ್ರೆ ನಾವು ಬದುಕಿದಿವಲ್ವಾ ಮರಲ್ಲ ಆಯನ್ನು ಆಶ್ರಯ ಚುಡಿ ಅಪ್ಪು ಬ್ರತ ಮತ್ತೆ ಆತನನ್ನು ಆಶ್ರಯಿಸಿರಿ ಆವಾಗ ನೀವು ಬದುಕುತ್ತೀರಿ ಅಂತಂದ್ರೆ ಏನು ಬ್ರತಕುತ್ತೋ ಬ್ರತ ಬದುಕುತ್ತಾ ಇರುವವರೊಂದಿಗೆ ಬದುಕ್ತೀರಿ ಅಂತ ಹೇಳಿದ್ರೆ ಇದರ ಅರ್ಥ ಏನ್ರಿ ಇದು ಮನಕ್ಕೆ ಒಕ್ಕ ಇದನ್ನು ಕೇಳಿದ್ರೆ ನಮಗೆ ವಿಚಿತ್ರ ಅಂತ ಅನಿಸ್ತದೆ ಒಡು ಚನಿಪೋಯಿನ ವರದಗ್ರ ಕೇಳಿ ಈಗ ಸತ್ತಂತವರ ಬಳಿಗೆ ಹೋಗಿ ಯಹೋವನನ್ನು ಆಶ್ರಯಿಸುಡಿ ಯಹೋವನನ್ನು ಆಶ್ರಯಿಸಿರಿ ಅಪ್ಪುಡು ಮೀರು ಬ್ರತುಕುದುರು ಅಂತ ಹೇಳ್ತೆ ಆವಾಗ ನೀವು ಬದುಕುವಿರಿ ಅಂತ ಹೇಳಿದ್ರೆ ಅದು ಸಮವಾಗ ಉಂಟು ಅದು ಸಮವಾಗಿರ್ತದೆ ಬ್ರತುಕುತ್ತನ್ನ ವರದಗ್ರಕ್ಕೆ ಹೋಗಿ ಅಪ್ಪುಡು ಮೀರು ಬ್ರತುಕುದುರು ಅಂತ ಏಂಟಿ ಬದುಕುತ್ತಾ ಇರುವಂತವರ ಬಳಿಗೆ ಬಂದು ನೀವು ಆವಾಗ ಬದುಕುತ್ತೀರಿ ಅಂತ ಹೇಳಿದ್ರೆ ಏನು

ಆಳು ಬ್ರತಕ್ಕೂ ಕೂಡ ಬ್ರತಕದು ಅವರು ಬದುಕಬಾರದಂತ ಬದುಕದು ದೇವರ ಇಚ್ಛೆ ಬ್ರತುಕೆಲ್ಲ ಉಂಟುಂದು ದೇವರು ಕೊಡುವಂತ ಬದುಕು ಹೇಗಿರ್ತದೆ ದೇವರ ಮೂಲಂಗ ಕಲಗೆ ಬ್ರತುಕೆಲ್ಲ ಉಂಟುಂದು ದೇವರಿಂದ ಬರುವಂತ ಬದುಕು ಹೇಗಿರ್ತದೆ ದೇವರು ಆಶೀರ್ವದಿಂಚನ ದೀವನಕರಮೈನ ಬ್ರತುಕೆಲ್ಲ ಉಂಟುಂದು ದೇವರ ಆಶೀರ್ವಾದ ಮಾಡುವಂತ ಆ ಬದುಕು ಹೇಗಿರ್ತದೆ ಪರಿಶುದ್ಧ ಗ್ರಂಥದಲ್ಲಿ ಮನ ಸದುತ್ತ ಪರಿಶುದ್ಧ ಗ್ರಂಥದಲ್ಲಿ ನಾವು ಓದ್ತೇವೆ ಮೀರು ಫಲಿಂಚಿ ನೀವು ಫಲಿಸಿ

ఈ సందేశం ద్వారా ఈ సందేశ మన బ్రతకవలసిన బ్రతికెంటూ నేర్చుకున్నా నా బతుక బేకాగిరు ఆ బతుకను కళితుకొళ్ళోన దినవృత్తాంతాల రెండవ గ్రంథం పూర్వకాల వృత్తాంతద ఏడనే గ్రంథ పద్నాలుగవ అధ్యాయం నాక్నే అధ్యాయ ఏడవ వాక్యాన్ని నేను చదువుతున్నాను ఏళ్ళే వాక్యమును నా ఓతాయి దేనే అతడు యోదావారికి ఎలాగో ప్రకటన చేసను మన దేవుడైన యహోవాను మనము ఆశ్రయించి తిమి ఆశ్రయించినందున ಆಯನ ಚುಟ್ಟುನು ನೆಮ್ಮದಿ ಕಲುಗು ಚೇಸಿ ಉನ್ನಾಡು ಅವನು ಯಹೂದವರಿಗೆ ನಮ್ಮ ದೇವರಾದ ಯಹೋವನನ್ನು ಹುಡುಕಿದೆವು ನಾವು ಆತನನ್ನು ಹುಡುಕಿದ್ದರಿಂದ ಆತನು ಎಲ್ಲ ಕಡೆಯಲ್ಲಿ ನಮಗೆ ವಿಶ್ರಾಂತಿಯನ್ನು ಕೊಟ್ಟಿದ್ದಾನೆ ಅಂದನು ರಾಜನ ಕಡೆ ರಾಜಯ ಆಸಾನು ಗುರುತು ಇಲ್ಲಿ ರಾಜನಾಗಿರುವ ಆಸನ ಕುರಿತಾಗಿ ನಾವು ಓದ್ತಾ ಇದ್ದೇವೆ ಆಯ್ತು ಸ್ಟೇಟ್ಮೆಂಟ್ ಆತನು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ ಏನು

நெமதிய மக்கள விஷய வியாபாரம் அறியத களவள அவருக்கு வியாபாரி வியாபாரம் நெம்மதி இத்ததே பிள்ளல விஷயம் மக்கள விஷய நெம்மதி இரல்ல ನೆಮ್ಮದಿ ನೆಮ್ಮದುಂಟು ಕೆಲವರಿಗೆ ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ ಸಮಾಜ ಸಮಾಜದಲ್ಲಿ ಅವರಿಗೆ ನೆಮ್ಮದಿ ಇರಲ್ಲ ಕೆಲವರಿಗೆ ಸಮಾಜದಲ್ಲಿ ನೆಮ್ಮದಿ ಇರ್ತದೆ ಇಂಟ್ಲಕ್ಕೋಸ್ಕರ ಮನೆಯೊಳಗೆ ಬಂದ್ರೆ ಅವರಿಗೆ ನೆಮ್ಮದಿ ಇರಲ್ಲರಿ ಮಾಡ್ ಚಪ್ಪನ ಮಾತು ಹೇಳ ಏನೋ ಒಕ್ಕ ವಿಧ ಕಾದು ಬರ್ತಕುಮ ಏನು ಒಂದು ವಿಧವಾಗಿ ನೆಮ್ಮದಿಯಿಂದ ಬದುಕುವುದು ಅಲ್ಲರಿ ಆಯನ್ನು ಆಶ್ರಯಿಸಿ ಆತನನ್ನು ಆಶ್ರಯಿಸಿದರೆ

ಕಬಳಿಂಚಿ ಜೀವನದ ಕುರಿತಾದ ಆ ಕಳವಳ ಅವರನ್ನು ಆವರಿಸಿಕೊಂಡಿದೆ ನಾಳೆ ದಿನ ನಮ್ಮ ಪರಿಸ್ಥಿತಿ ಏನು ಚಟ್ಟಿಗೆ ಹಸಿರಾದ ಗಿಡಕ್ಕೆ ಇಂಥ ಸ್ಥಿತಿ ಬಂದಿದೆ ಆಯನ್ನು ತೀರಿಸಿ ಚಿತ್ರವಾದ ಆತನ ಕರೆದುಕೊಂಡು ಹೋಗಿ ಚಿತ್ರ ಹಿಂಸೆ ಮಾಡಿ ಸಾಯಿಸಿದ್ದಾರೆ ಬೋಧಕ ದೂರವಾಗಿ ಅದ್ಭುತ ಮಾಡುವಂತ ಬೋಧಕನೇ ದೂರವಾಗಿದ್ದಾನಲ್ವಾ

அவரய களவள தும்பிக்கோடு தோந்தை படுத்தி அறித்தி வேவரு அவரு கோணியில் குளித்துக்கொண்டி தனயே பாகுல முச்சிக்க

ಪ್ರಭುವಾಳನ್ನು ವಾಳನ್ ಚೂಸ್ ಅನ್ನಾಡು ಕರ್ತನ ನೋಡಿ ಹೇಳ್ತಾನೆ ನಿಮಗೂ ಸಮಾಧಾನಂ ಕಲುಗು ಗಾ ನಿಮಗೆ ಸಮಾಧಾನವಾಗ್ಲಿ ಯಾವ್ರಿಗೆ ಯಾರಿಗೆ ಲೋಕಸ್ಥಲಿಗೆ ಕಾದು ಲೋಕಸ್ಥರಿಗಲ್ಲ ಪ್ರಭುನ ಎರುಗನ ವಾರಿಕೆ ಕಾದು ತನ್ನನ್ನು ಅರಿಯದಂತವರಿಗೆ ಅಲ್ಲ ಆಯ್ನನ್ನು ಎರುಗಿನ ವಾರಿಕೆ ಸಮಾಧಾನ ಆತನನ್ನು ಅರಿತಂತವರಿಗೆ ಸಮಾಧಾನ ನಿಮಗೆ ಇಂಕೊಂದು ಚರಿತ್ರೆ ಕೂಡ ಚೆಪ್ತಾನೆ ನಿಮಗೆ ಇನ್ನೊಂದು ಚರಿತ್ರೆ ಕೂಡ ಹೇಳ್ತೇನೆ ಒಂದು ದಿನ ಅವರು ನಾವೆಯಲ್ಲಿ ಹೋಗ್ತಾ ಇದ್ದಾರೆ

ಅಪ್ಪಳು ಗುರುತು ಚಂಡು ವಾಳ ಕೇಸ ಆ ಸಮಯದಲ್ಲಿ ಅವರಿಗೆ ಯೇಸು ಸ್ವಾಮಿ ನೆನಪಿಗೆ ಬಂದ್ರು ಇಪ್ಪಡೇನಂತೇ ಹೇಳಿ ಯಾವಾಗ್ಲಾದ್ರೂ ಹಾಗೆ ಅಲ್ವಾ ಹಾ ಮನ ಪ್ರಯತ್ನ ಎಲ್ಲ ನೈಪು ತರವತ್ತೇ ಮನಕ್ಕೆ ದೇವ್ರು ಗುರುತು ನಮ್ಮ ಪ್ರಯತ್ನಗಳೆಲ್ಲ ಮುಗಿದ ನಂತರವೇ ನಮಗೆ ಯೇಸು ಸ್ವಾಮಿ ನೆನಪಿಗೆ ಬರುವುದು ಸಮಸ್ಯೆಗಳು ಮನ ಚೈ ದಾಟಿಪೋತೆ ಪೋತೆ ಅಪ್ಪಳು ಗುರುತಿಸ್ತಾಳೆ ಸಮಸ್ಯೆಗಳು ನಮ್ಮ ಕೈ ಜಾರಿ ಹೋದಾಗ ಯೇಸು ಸ್ವಾಮಿ ನಮಗೆ ನೆನಪಿಗೆ ಬರ್ತಾರೆ ಈಗ ವಾಳ ಅಪ್ಪಳು ಬಿತ್ತುಕೊಂಡ್ರೆ ಆ ಸಮಯದಲ್ಲಿ ಯೇಸು ಸ್ವಾಮಿಯನ್ನ ಹುಡುಕಿದ್ರೆ ಎಲ್ಲಿ ಸಿಗ್ತಾರೆ ಅವರಿಗೆ

ಆಯನ ಗಾಳಿಯನ್ನು ಗದ್ದಿ ಆತನು ಸಮುದ್ರವನ್ನು ಗಾಳಿಯನ್ನು ಗದರಿಸಿದ ಆಯನ ಗದ್ದಾಗ ನಿಮ್ಮ ಆತನು ಗದರಿಸಿದ ಆಶ್ಚರ್ಯವಾದ ವಿಷಯ ಹೇಳ ಆಯ್ತು ತಿನ್ನಿ ಆಯ್ನಿ ಆಯ್ನೇ ಈ ಶಿಷ್ಯುಳೇ ಆತನೊಂದಿಗೆ ತಿಂದು ಆತನೊಂದಿಗೆ ನಡೆದು ಆತನೊಂದಿಗೆ ಇರುವಂತ ಈ ಶಿಷ್ಯರೇ ಅನ್ಕೊಂಡ್ಕೊಳ್ತಾ ಇದಾರೆ ಸಮುದ್ರಮೂ ಗಾಲಿಯನ್ನು ಮಾತೋಬ ಸಮುದ್ರವೇ ಗಾಳಿಯೇ ಈತನ ಮಾತು ಕೇಳ್ತಾ ಇದೆ

ಆಗ ನೀವು ಬದುಕುವಿರಿ ಎಲ್ಲ ಬ್ರತಾರೆ ಹೇಗೆ ಬದುಕ್ತಾರೆ ಚುಟ್ಟು ನೆಮ್ಮದಿ ಕಲಿಗೆ ಬ್ರತಕು ಸುತ್ತಲೂ ನೆಮ್ಮದಿಯಿಂದ ಬದುಕ್ತಾರೆ ಆ ಸಮಾಧಾನ ಆ ಸಮಾಧಾನ ನಿಮ್ಮನ್ನು ಆಳ್ವಿಕೆ ಮಾಡುತ್ತದೆ ಸಹೋದರರೇ ಆಸಿಸೋಣ ಪ್ರಾರ್ಥಿಸೋಣ ಮರಕು ಮಾತು ನಿಮಗೆ ಜ್ಞಾಪಕ ಇನ್ನೊಂದು ಮಾತು ನಾನು ನಿಮಗೆ ಜ್ಞಾಪಕ ಮಾಡುತ್ತೇನೆ ಕಾಲ ವೃತ್ತಾಂತದ ಎರಡನೇ ಗ್ರಂಥ పదమూడవ అధ్యాయం అధ్యాయం మూడవ వాక్యాన్ని నేను అభియాకును ఎరోబామునకును యుద్ధము కలుగగా అభియా నాలుగు లక్షల మంది పరాక్రమశాల సైన్యము ఏర్పరచుకొని యుద్ధమునకు సిద్ధము చేశాను ఎరోబామును ఎనిమిది లక్షల మంది పరాక్రమశాలను ఏర్పరచుకొని అతనికి ఎదురుగా

ಇಸ್ರಾಯೇಲ್ ರಾಜನಿಗೂ ಯುದ್ಧ ಪ್ರಾರಂಭ ಆಯಿತು ಈ ಯುದ ರಾಜ ಅಭಿಯಾಕಿ ಕಿ ನಾಲ್ಕು ಲಕ್ಷ ಮಂದಿ ಪರಾಕ್ರಮಶಾಲ ಈ ಯಹುದದ ರಾಜನಾಗಿರುವ ಅಭಿಯನಿಗೆ ನಾಲ್ಕು ಲಕ್ಷ ಜನ ಪರಾಕ್ರಮಶಾಲಿ ಸೈನಿಕರಿದ್ದಾರಂತೆ ಈ ಇಸ್ರಾಯಲ್ ರಾಜೋಬಾಮು ಕಿ ಎಮಿದು ಲಕ್ಷ ಮಂದಿ ಸೈನ್ಯ ಈ ಇಸ್ರಾಯಲ್ ರಾಜನಾಗಿರುವ ಯರೋಬಾಮನಿಗೆ ಎಂಟು ಲಕ್ಷ ಜನ ಸೈನಿಕರಿದ್ದಾರಂತೆ

ಜಯ ಹೀಗೆ ಆ ಕಾಲದಲ್ಲಿ ಇಸ್ರಾಯೇಲಿನ ಮಕ್ಕಳು ತಗ್ಗಿಸಲ್ಪಟ್ಟರು ಯಹೂದನ ಮಕ್ಕಳು ತಮ್ಮ ಪಿತೃಗಳ ದೇವರಾಗಿರುವ ಯಹೋವನ ಮೇಲೆ ಆತುಕೊಂಡದ್ದರಿಂದ ಜಯ ಹೊಂದಿದರು ಈ ನಾಲ್ಕು ಲಕ್ಷ ಕೊಲಾಗ ಜಯ ಪಂದಯ್ಯನ ಈ ನಾಲ್ಕು ಲಕ್ಷ ಜನ ಸ್ವಲ್ಪ ಜನ ಹೇಗೆ ಜಯವನ್ನು ಹೊಂದಿಕೊಂಡಿದ್ದಾರೆ ಅಂತಂದ್ರೆ ತಮ್ಮ ಪಿತೃಡನು ಆಶ್ರಯ ತನ್ನ ಪಿತೃನಾಗಿರುವ ಯಹೋವನನ್ನು ಆಶ್ರಯಿಸಿದ್ದಾರಂತೆ ಕಲಿಗೆ ಆಶ್ರಯ ನಟ ಜಯಮು ಕಲಗಿನ ಬ್ರತುಕ ಅಂದ್ರೆ ಯಹೋವನನ್ನು ಆಶ್ರಯಿಸಿದರೆ ಸಿಗುವಂತ ಬದುಕು ಎಂತದ್ದು ಅಂತಂದ್ರೆ ಜಯ ಇರುವಂತ ಬದುಕು ಆಶ್ರಯ ಕಲಿಗೆ ಜಯಮು ಆತನನ್ನು ಆಶ್ರಯಿಸಿದರೆ ಉಂಟಾಗುವುದೇ ಜಯವೇವು ಮಾನವನಿಗೆ ದೂರನ ನಿರ್ಚಿ ಅಂದನಟ್ಟು ಕನಬಳಿ ಮಾನವನಿಗೆ ದೂರವಾಗಿ ನಿಂತು ಕೈಗೆ ಸಿಗದೆ ಕಾಣಿಸುವಂತದ್ದು ಏನು

జయము లేకుండా సింహాసన జయ సింహాసూ ఇదే దేవరొందికే సహవసేకుండా సాక్షి మూల జయ ఇదే సాక్షి లేదు జయము లేకుండా ఆనంద మేలే జయ ఇల్దే ఆనందూడా ఇలా జయమే ఈ జయ ಹೇಗೆ సిక్త ಯಹೋವನ್ನು ಆಶ್ರಯಿಸುತ್ತ ಅವರನ್ನು ಕಲುಗುತ್ತೆ ಯಹೋವನನ್ನು ಆಶ್ರಯಿಸುವುದರಿಂದ ಅದು ಸಿಗ್ತದೆ ನಿಖುನ ಶಕ್ತಿ ಕೊಂಚ ನಿನಗಿರುವ ಶಕ್ತಿ ಸ್ವಲ್ಪವೇ ಆಗಿರಬಹುದು ಆದಿಕ್ಯತೆ ಆಧಿಕ್ಯತೆ ಕೊಂಚ ನಿನಗಿರುವ ಆದ್ಯತೆ ಸ್ವಲ್ಪವೇ ಆಗಿರಬಹುದು ನಿಖುನ ರಾಬಡಿ ಕೊಂಚ ಆದಾಯ ಸ್ವಲ್ಪ ಆಗಿರಬಹುದು ನಿಖುನ ಭಕ್ತಿ ಕೊಂಚ ನಿನಗಿರುವ ಭಕ್ತಿ ಸ್ವಲ್ಪ ಆಗಿರಬಹುದು ಕಾನಿ ಆ ಕೊಂಚಮುಲೋ ನೀವು ಯಹೋವನ್ನು ಆಶ್ರಯಿಸಗಲಿಗಿದ್ದೀರಿ ಆದರೆ ಆ ಸ್ವಲ್ಪದರಲ್ಲಿ ನೀನು ಯಹೋವನನ್ನು ಆಶ್ರಯಿಸುವುದಾದರೆ

ಅವನು ದೇವನನ್ನು ಹುಡುಕಿದನು ಯಹೋವನನ್ನು ಹುಡುಕುವ ದಿವಸಗಳ ಮಟ್ಟಿಗೂ ದೇವರು ಅವನನ್ನು ಅಭಿವೃದ್ಧಿಪಡಿಸಿದನು ಈ ವಾಕ್ಯದಲ್ಲಿ ಉಜ್ಜಿಯನ್ನು ಕುರಿತಾಗಿ ನಾವು ಓದ್ತಾ ಇದ್ದೇವೆ ಅಥವಾ ಯಹೋವನ್ನು ಕಾಲ ಆತನು ಯಹೋವನನ್ನು ಆಶ್ರಯಿಸಿದವರೆಗೂ ಆತನು ವೃದ್ಧಿಯಾಗ್ತಾ ಬಂದಿದ್ದಾನೆ ವರ್ಧಲು ವೃದ್ಧಿಯಾಗ್ತಾ ಬಂದಿದ್ದಾನೆ ಎಪ್ಪುಡು ಯಾವಾಗ ಯಹೋವನ್ನು ಆಶ್ರಯಿಸಿದ ಯಹೋವನನ್ನು ಆಶ್ರಯಿಸಿದಾಗ ಅಂದ್ರೆ ಯಹೋವನ್ನು ಆಶ್ರಯಿಸಿದ್ರೆ ಬ್ರತುಕಲಾಂಟಿದೆ ಅಂದ್ರೆ ಯಹೋವನನ್ನು ಆಶ್ರಯಿಸಿದರೆ ಬರುವಂತ ಬದುಕು ಎಂತ ಬದುಕು ವರ್ದಲ್ಲೇ ಬ್ರತು ಬದುಕು ಕೊಂದ್ರೆ ಚೂಡಂಡಿ ಕೆಲವರನ್ನು ನೋಡ್ರಿ ಸಂವತ್ಸರಾಲ ಗತಿಂಚ ವರ್ಷಗಳು ಕಳೀತಾ ಇದ್ದರು ಅಭಿವೃದ್ಧಿ ಉಂಡ ಅಭಿವೃದ್ಧಿ ಇರಲ್ಲ ಎದುಗುದಲ್ಲ ಬೆಳವಣಿಗೆ ಇರಲ್ಲ

ಸಾಮಗ್ರಿನ ಕುರ್ಚುಕೋಗಲಿಗೆ ಸಾಮಗ್ರಿಗಳೆಲ್ಲ ಆತನು ಸೇರಿಸಿಕೊಂಡ ಓ ಅಭಿವೃದ್ಧಿನ ಆತನು ಪ್ರತ್ಯಕ್ಷ ಪಡಿಸಲಿಗೆ ಒಂದು ಅಭಿವೃದ್ಧಿ ಆತನು ಪ್ರತ್ಯಕ್ಷ ಪಡಿಸಿದ ಯಹೋವನ ಆಶ್ರಯಿಸಿದನೆಂದು ವರ್ಣಕಾದ ಯಹೋವನನ್ನು ಆಶ್ರಯಿಸಿದಕ್ಕಾಗಿ ಅಲ್ವಾ ಬರೆ ಅಭಿವೃದ್ಧಿ ಚಂದ್ರನ ಆಶಿಸ್ತು ನಾವು ಅಭಿವೃದ್ಧಿ ಹೊಂದಬೇಕೆಂಬುದಾಗಿ ಆಶಿಸುತ್ತಾ ಲೋಕನ ಆಶ್ರಯಿಸುತ್ತಾ ನಮ್ಮ ಪ್ರಭುನ ಆಶ್ರಯಿಸುತ್ತಾ ಲೋಕವನ್ನು ಆಶ್ರಯಿಸುತ್ತಾ ಇದ್ದೇವಾ ಅಥವಾ ಕರ್ತನನ್ನು ನಾವು ಆಶ್ರಯಿಸುತ್ತಾ ಇದ್ದೇವಾ

ಮರಿరోజు ಹಾಗಾದ್ರೆ ಈ ಯಾರನ್ನು ನಾವು ಆಶ್ರಯಿಸುತ್ತಾ ಇದ್ದೇವೆ ಎವನ್ನ ಆಶ್ರಯించి ನಾವು ಅಗಸಾಟಕ್ಕೆ पडುತ್ತಾ ಯಾರನ್ನು ಆಶ್ರಯಿಸಿ ನಾವು ಕಷ್ಟಕ್ಕೆ ಗುರಿಯಾಗ್ತಾ ಇದ್ದೇವೆ ಇವೇಳೆ ಪ್ರಭು ನಿಿತು చెప్తున్నాడు ಇದನ್ನ ಕರ್ತನು ಹೇಳ್ತಾನೆ ಆಯನನ್ನು ಆಶ್ರಯิste ಆತನನ್ನು ಆಶ್ರಯಿಸಿದರೆ ನಿ ಬ್ರತ್ತುಕು ಮಾರ್ತು ಬದುಕು ಬದಲಾಗ್ತದೆ ಮతం కాదు ಮಾರಿಯದು ಮತ ಅಲ್ಲ ಬದಲಾಗುವುದು ಕೊಲಂ ಕಾದು ಮಾರೇ ಗುಲಾ ಅಲ್ಲ ಬದಲಾಗುವುದು ವ್ಯವಸ್ಥೆಲು ಕಾದು ಮಾರೇ ವ್ಯವಸ್ಥೆ ಅಲ್ಲ ಬದಲಾಗುವುದು ನೀ ಬ್ರತುಕು ಮಾರು ನಿನ್ನ ಬದುಕು ಬದಲಾಗ್ತದೆ ಬ್ರತುಕು ಬ್ರತುಕುಗಾ ಮಾರುತ ಬದುಕು ಬದುಕಾಗಿ ಬಿಡ್ತದೆ ಬ್ರತಕವಲಸನ ಬೃತುಕು ದೊರಕುತ್ತದೆ ಬದುಕಬೇಕಾದ ಬದುಕು ನಿನಗೆ ಸಿಗ್ತದೆ ಬ್ರತುಕುಲು ನೆಮ್ಮದಿ ರಮ್ಯತೆ ಕಲುಗುತ್ತದೆ ಬದುಕಿನಲ್ಲಿ ನೆಮ್ಮದಿ ರಮ್ಯತೆ ನಿನಗೆ ಸಿಗ್ತದೆ ನಾನು ಮೂರು ವಿಷಗಳು ಚಮ್ತು ನಾನ್ ಮೂರು ವಿಷಯ ಹೇಳ್ತಾ ಬಂದಿದ್ದೇನೆ

ಇವೆಲ್ಲ ಅನೇಕ ವಿಷಯಗಳ ಮೇಲೆ ತಿಳಿಸ್ಕೊಂಡು ಇವತ್ತು ಅನೇಕ ವಿಷಯಗಳನ್ನು ನಾವು ತಿಳಿದುಕೊಂಡಿದ್ದೇವೆ ಪ್ರಭು ಮಿಮನ್ ಆಶ್ರಯ ಇಂಚು ನಂದು ವರ್ಣಕಲೆಗೆ ಬೃಚ್ ಕಲರ್ದೋ ನೆಚ್ಚೋ ಗಣತನೇ ನಿನ್ನನ್ನ ಆಶ್ರಯಿಸುವುದರಿಂದ ನಮಗೆ ಸಿಗುವಂತಹ ಬದುಕು ಎಂಥದ್ದೆಂಬುದಾಗಿ ಕಳೆದುಕೊಂಡಿದ್ದೇವೆ ನಿಜಮೇ ನಿಜವೇ ಮೇವು ನಿಮ್ಮನ್ನ ಆಶ್ರಯ ನಾವು ನಿಮ್ಮನ್ನ ಆಶ್ರಯಿಸದೆ ಮಾ ಕಂಟಿಗೆ ಇಂಪೊರಿ ವಾಟರ್ ಆಶ್ರಯಿಸ್ತು ನಮ್ಮ ಕಣ್ಣಿಗೆ ಇಂಪಾಗಿರುವುದನ್ನು ನಾವು ಆಶಿಸುತ್ತಾ ಬಂದಿದ್ದೇವೆ

ನಿಮ್ಮನ್ನು ಆ ನಿಮ್ಮನ್ನು ಆಶ್ರಯಿಸಿದಾಗ ನೆಮ್ಮದಿ ಕಲಗಿನ ಬ್ರತುಕು ಕಲಗುತ್ತದೆ ನೆಮ್ಮದಿ ಇರುವ ಬದುಕು ಸಿಗ್ತದೆ ಎಂದು ಜಯಮು ಕಲಗಿನ ಬ್ರತುಕು ಕಲುಗುತ್ತದೆ ಜಯ ಇರುವಂತ ಬದುಕು ಸಿಗ್ತದೆ ಎಂದು ವೃದ್ಧಿ ಕಲಿಗಿನ ಬ್ರತುಕು ವೃತ್ತಿಯುಳ್ಳ ಬದುಕನ್ನು ನಾವು ಬದುಕಬಹುದೆಂದು ಅಪ್ಪ ನಮ್ಮೊಂದಿಗೆ ನೀವು ಮಾತಾಡ್ತಾ ಬಂದಿದ್ದೀರಾ ಆ ರೀತಿ ಸಮರ್ಪಿಸಿಕೊಂಡು ಆ ರೀತಿಯಾಗಿ ನಾವು ಸಮರ್ಪಿಸಿಕೊಳ್ತಾ ಇದ್ದೇವೆ

ಏಸು ನಾಮವನ್ನು ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇವೆ ತಂದೆ ಏಸು ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುತ್ತಾ ಇದ್ದೇವೆ ತಂದೆ ಆಮೇನ್ ಆಮೇನ್ ಪ್ರಭು ಮೇಮ ಆಶೀರ್ವದಿಸಿ ದೀವಿಸು ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಆಮೇನ್ ಆಮೇನ್ ಪ್ರತಿದಿನ ಈ ಕೃಪಾ ವಾಕ್ಯವು ಎಂಬ ಸಂದೇಶಗಳಿಗಾಗಿ ಹಾಗೂ ಅನೇಕ ಆತ್ಮ ಸಂಬಂಧವಾದಂಥ ಸಂದೇಶಗಳಿಗಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ